ಪರ್ಯಾಯದ ಈ ಒಂದು ಸುಂದರ ಕಾರ್ಯಕ್ರಮದಲ್ಲಿ ಪರ್ಯಾಯ ಪೀಠವನ್ನ ಏರಿದಂತ ಪೂಜ್ಯ ಶ್ರೀ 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 ಸುಗುಣೇಂದ್ರ ತೀರ್ಥ ಶ್ರೀಪಾದರವರ ಪಾದಾರವಿಂದಕ್ಕೆ ವಂದನೆಯನ್ನು ಸಲ್ಲಿಸುತ್ತಾ, ಕಿರಿಯ ಸ್ವಾಮೀಜಿಗಳಾದ ಶ್ರೀ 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 ಸುಶ್ರೀಂದ್ರ ತೀರ್ಥ ಸ್ವಾಮೀಜಿಗಳ ಪಾದಾರವಿಂದಕ್ಕೆ ವಂದಿಸಿ, ಧರ್ಮಸ್ಥಳದ ಧರ್ಮಾಧಿಕಾರಿ ಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರೇ, ಇಡೀ ವಿಶ್ವದಲ್ಲಿ ಕೃಷ್ಣನನ್ನ ಪರಿಚಯಿಸಿದಂತ, ಯಾರಿಗೆ ನಮ್ಮ ರಾಮ ಕೃಷ್ಣ ಗೊತ್ತಿಲ್ಲ ಅವರಿಗೆ ಕೂಡ ಹರೇ ರಾಮ ಹರೇ ಕೃಷ್ಣ ದ ಮೂಲಕ ನಮ್ಮ ವಿಚಾರ ಆಚಾರವನ್ನ ಮತ್ತು ದೇವರನ್ನ ತಿಳಿಯಪಡಿಸಿದಂತ ಇಸ್ಕಾನಿನ ಮಧುಪಂಡಿತ ದಾಸ್ ಅವರೇ, ರಾಜ್ಯದ ಹಿರಿಯ ನಾಯಕರು, ಧಾರ್ಮಿಕ ಕೆಲಸಗಳಿಗೆ ಮುಂಚೂಣಿಯಲ್ಲಿ ನಿಂತು ಕೆಲಸ ಮಾಡಿದಂತ ನಮ್ಮ ಹಿರಿಯರಾದ ಮಾಜಿ ಮುಖ್ಯಮಂತ್ರಿಗಳಾದ ಬಿ ಎಸ್ ಯಡಿಯೂರಪ್ಪನವರೇ, ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ, ವಿರೋಧ ಪಕ್ಷದ ನಾಯಕರಾದಂಥ ಕೋಟ ಶ್ರೀನಿವಾಸ್ ಪೂಜಾರಿ ಅವರೇ, ನನ್ನೆಲ್ಲ ಶಾಸಕ ಮಿತ್ರರೇ, ವೇದಿಕೆಯಲ್ಲಿರುವಂತಹ ಎಲ್ಲ ವಿದ್ವಾಂಸರೇ, ಗಣ್ಯರೇ, ಬೇರೆ ಬೇರೆ ಸಂಘ ಸಂಸ್ಥೆಗಳಿಂದ ಬಂದಿರುವಂತಹ ಪೂಜ್ಯರೇ, ಇಲ್ಲಿ ಬಂದಿರುವಂತಹ ಎಲ್ಲ ಕೃಷ್ಣನ ಭಕ್ತರೇ, ಮಾಧ್ಯಮದ ಸ್ನೇಹಿತರೆ, ಮೊದಲ ಬಾರಿಗೆ ಪರ್ಯಾಯದಲ್ಲಿ ದೇಶ ವಿದೇಶದಿಂದ ಬಂದಂತಹ ಅತಿಥಿಗಳನ್ನ ನಾವು ನೋಡ್ತಾ ಇದ್ದೀವಿ. ಪೂಜ್ಯ ಸುಗುಣೇಂದ್ರ ತೀರ್ಥರು ಒಂದು ರೀತಿಯ ಕಟ್ಟಳೆಗಳನ್ನ ದಾಟಿ ನಮ್ಮ ಕೃಷ್ಣನನ್ನ, ಉಡುಪಿಯ ಕೃಷ್ಣನನ್ನ ಪ್ರಪಂಚಕ್ಕೆ ಸಾದರಪಡಿಸಬೇಕು ಅನ್ನುವಂತ ಒಂದು ದೊಡ್ಡ ದಾಪುಗಾಲನ್ನ ಇಟ್ಟರು. ಇದರ ಪರಿಣಾಮವಾಗಿ ಇವತ್ತು ದೇಶದ ಬೇರೆ ಬೇರೆ ಭಾಗದಲ್ಲಿ ಮತ್ತು ವಿದೇಶಗಳಲ್ಲಿ ಕೂಡ ಉಡುಪಿಗೆ ಬರುವಂತ ವಿದೇಶಿಯರ ಸಂಖ್ಯೆ ಜಾಸ್ತಿ ಆಗಿದೆ. ಇವತ್ತಿನ ಪರ್ಯಾಯದಲ್ಲಿ ಕೂಡ ಅವರು ಭಾಗವಹಿಸಿ ಸಾರ್ಥಕತೆಯನ್ನ ಪಡಿತಾ ಇದ್ದಾರೆ. ಹೊಸದಾಗಿ ಯೋಚನೆ ಮಾಡುವಂತ ಒಂದು ಸ್ವಭಾವ ಪೂಜ್ಯರದು.
ಖುಷಿಯಾಗಿರ್ತಾರೆ. ಅವರ ಹತ್ರ ಹೋದವರಿಗೂ ಕೂಡ ಖುಷಿ ಕೊಡ್ತಾರೆ, ನಗ್ತಾ ಇರ್ತಾರೆ. ಪುತ್ತಿಗೆ ಪೀಠಕ್ಕೆ ನಾಲ್ಕನೇ ಬಾರಿಗೆ ನಮ್ಮ ಸ್ವಾಮೀಜಿಗಳಿಗೆ ಈ ಪರ್ಯಾಯದ ಒಂದು ಸದಾವಕಾಶ ಸಿಕ್ಕಿದೆ. ಪ್ರಜಾತಂತ್ರ ವ್ಯವಸ್ಥೆಗೆ ಒಂದು ಶ್ರೇಷ್ಠ ಉದಾಹರಣೆ ಅಂತಂದ್ರೆ ಅದು ಉಡುಪಿಯ ಪರ್ಯಾಯ ಅನ್ನುವಂಥದ್ದು ಸತ್ಯ ಇದೆ. ನಾವೆಲ್ಲ ರಾಜಕಾರಣಿಗಳು ಅನುಭವಿಸ್ತೀವಿ, ಒಂದು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಕೂಡ ಬಿಟ್ಟುಕೊಡಕ್ಕೆ ಅಥವಾ ಸದಸ್ಯನನ್ನ ಬಿಟ್ಟುಕೊಡಿ ಅಂತ ಹೇಳೋದಕ್ಕೆ ನಮ್ಗೆ ಕಷ್ಟ ಆಗುತ್ತೆ, ಅದು ಕೊಡುವುದಿಲ್ಲ. ಆದ್ರೆ ಯಾವುದೇ ಸದ್ದುಗದ್ದಲ ಇಲ್ಲದೆ, ಯಾವುದೇ ಗೊಂದಲ ಇಲ್ಲದೆ, ಯಾವುದೇ ಸಮಸ್ಯೆ ಇಲ್ಲದೆ ಎರಡು ವರ್ಷವನ್ನ ಪೂರೈಸಿ ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಕೃಷ್ಣ ಮಠದ ಚಾವಿಯನ್ನ, ಕೀಯನ್ನ ಕೊಡುವಂತ ಒಂದು ಪದ್ಧತಿ ಈ ದೇಶದಲ್ಲಿ ಎಲ್ಲಿಯಾದ್ರೂ ಇದ್ರೆ ಅದು ನಮ್ಮ ಉಡುಪಿಯಲ್ಲಿ ಇದೆ ಅನ್ನುವಂಥದ್ದು ನಮ್ಗೆ ಒಂದು ಖುಷಿ ಕೊಡುವಂತ ಸಂಗತಿ. ಯಾವುದೇ ಗದ್ದಲ ಇಲ್ಲ, ಯಾವುದೇ ಗೊಂದಲ ಇಲ್ಲ, ಯಾವುದೇ ದುಃಖ ಇಲ್ಲ, ಯಾವುದೇ ಸಂಘರ್ಷ ಇಲ್ಲ. ಹನ್ನೆರಡು ಗಂಟೆಗೆ ಕೀ ಹಸ್ತಾಂತರ ರಾತ್ರಿ ಹೊತ್ತಲ್ಲಿ ಆಗಿದೆ. ಆ ರೀತಿಯ ಒಂದು ಪ್ರಜಾತಂತ್ರ ವ್ಯವಸ್ಥೆಗೆ ನಿಜವಾದ ಉದಾಹರಣೆ ನಮ್ಮ ಉಡುಪಿಯ ಪರ್ಯಾಯ ಆಗಿದೆ. ಉಡುಪಿಗೆ ಮತ್ತು ಗುಜರಾತಿಗೆ ಸಂಬಂಧ, ದ್ವಾರಕೆಗೆ ಸಂಬಂಧ, ನಮ್ಮ ಕರ್ನಾಟಕಕ್ಕೆ ಮತ್ತು ಉತ್ತರ ಭಾರತಕ್ಕೆ ನಿರಂತರವಾದಂತಹ ಸಂಪರ್ಕ ನಮ್ಮ ದೇವರು, ನಮ್ಮ ಮಠಗಳ ಮೂಲಕ ಆಗಿದೆ, ಆಗ್ತಾ ಇದೆ. ಉತ್ತರ ಭಾರತವನ್ನ ಜೋಡಿಸುವಂತ ಮಠ ಅದು ಉಡುಪಿಯ ಕೃಷ್ಣ ಮಠ. ನಾವು ದ್ವಾರಕೆಯನ್ನ ಸದಾ ಕಾಲಕ್ಕೂ ಕೂಡ ನೆನಪಿಟ್ಕೊಳ್ತೀವಿ. ಯಾಕೆಂದ್ರೆ ದ್ವಾರಕೆಯಿಂದ ಕೃಷ್ಣ ಇಲ್ಲಿ ಬಂದ, ಆ ಕೃಷ್ಣನ ಮೂರ್ತಿ ನಮ್ಮ ಮಧ್ವಾಚಾರ್ಯರಿಗೆ ಸಿಕ್ಕಿತು, ಅದನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ರು ಅಂತ ನಾವು ಆರಾಧನೆ ಮಾಡ್ತೀವಿ. ನಮ್ಮ ಹನುಮ, ನಮ್ಮ ಹನುಮ ಇವತ್ತು ಹೆಚ್ಚು ಪೂಜನೀಯ ಅಯೋಧ್ಯೆಯಲ್ಲಿ. ಆದ್ರೆ ಹನುಮ ಹುಟ್ಟಿರುವುದು ನಮ್ಮ ರಾಜ್ಯ ಕಿಷ್ಕಿಂಧೆಯಲ್ಲಿ, ನಮ್ಮ ರಾಜ್ಯದ ಹಂಪಿಯಲ್ಲಿ. ನಮ್ಮ ಕೃಷ್ಣನ ಜೊತೆ ನಮ್ಮ ಹನುಮನಿದ್ದಾನೆ. ಪ್ರಾಣದೇವರು ಇಲ್ಲದೆ ಇಲ್ಲಿ ಪೂಜೆ ಇಲ್ಲ. ಪ್ರಾಣದೇವರಿಗೆ ಇಲ್ಲಿ ಪೂಜೆ ಆಗ್ಲೇಬೇಕು, ಆರಾಧನೆ ನಡೀಲೇಬೇಕು. ನಮ್ಮ ಕೃಷ್ಣನ ಜೊತೆ ಹನುಮ, ನಮ್ಮ ರಾಮನ ಜೊತೆ ಹನುಮ. ಅಲ್ಲಿ ಬಾಲರಾಮನ ಪ್ರತಿಷ್ಠೆ ಆಗುವಂತ ಸಂದರ್ಭದಲ್ಲಿ ಇಲ್ಲಿ ಬಾಲಕೃಷ್ಣನಿಗೆ ಪರ್ಯಾಯೋತ್ಸವ ನಡೀತಾ ಇದೆ. ಅದು ನಮ್ಗೆ ಒಂದು ರೀತಿಯಲ್ಲಿ ಖುಷಿ ಕೊಡುವಂತ ಸಂಗತಿ. ಈ ರೀತಿ ಕರ್ನಾಟಕದ ಮತ್ತು ದಕ್ಷಿಣ ಭಾರತದ ಎಲ್ಲ ವಿಚಾರಗಳು ಕೂಡ, ಎಲ್ಲ ನಮ್ಮ ಧಾರ್ಮಿಕತೆ, ನಮ್ಮ ದೇವರು, ನಮ್ಮ ಮಠ, ನಮ್ಮ ಮಂದಿರ ಉತ್ತರ ಭಾರತದ ಜೊತೆ ಜೋಡಣೆ ಆಗಿದೆ ಮತ್ತು ಆಗತ್ತೆ. ಈ ಭಾರತವನ್ನು ಒಂದು ಮಾಡಿದೆ, ಉತ್ತರದಿಂದ ದಕ್ಷಿಣಕ್ಕೆ, ಪೂರ್ವದಿಂದ ಪಶ್ಚಿಮಕ್ಕೆ ಒಂದು ಮಾಡಿದೆ ಅನ್ನುವಂಥದ್ದು ಹಿಂದಿನ ಕಾಲದಿಂದ ಪುರಾಣದಿಂದ ನಡ್ಕೊಂಡು ಬಂದಿದೆ. ಅದಕ್ಕಾಗಿ ಈ ಭಾರತ ಒಂದಾಗಿದೆ, ಈ ಭಾರತ ಒಟ್ಟಾಗಿದೆ. ಈ ಭಾರತವನ್ನ ಯಾರು ಕೂಡ ನಾವು ವಿಘಟನೆ ಮಾಡ್ತೀವಿ ಅನ್ನುವಂಥದ್ದಲ್ಲಿ ಯೋಚನೆ ಮಾಡಕ್ಕೆ ಸಾಧ್ಯ ಇಲ್ಲ. ಆ ರೀತಿಯ ಒಂದು ಜೋಡಣೆಯನ್ನ ನಮ್ಮ ಹಿರಿಯರ ಕಾಲದಿಂದ ಮಾಡ್ತಾ ನಮ್ಮ ಹಿರಿಯರು ಬಂದಿದ್ದಾರೆ. ಅದಕ್ಕೆ ದೇವರ ಆಶೀರ್ವಾದನೂ ಕೂಡ ಇದೆ. ಇವತ್ತು ನಮ್ಮ ಉಡುಪಿಯ ಪರ್ಯಾಯ ಅಂದ್ರೆ ಅದೊಂದು ಧಾರ್ಮಿಕತೆಗೆ ಉದಾಹರಣೆ, ಉಡುಪಿಯ ಪರ್ಯಾಯ ಅಂದ್ರೆ ಸಾಂಸ್ಕೃತಿಕತೆಗೆ ಉದಾಹರಣೆ, ಉಡುಪಿಯ ಪರ್ಯಾಯ ಅಂದ್ರೆ ನಮ್ಮ ಎಲ್ಲ ಕಲೆಗಳ ಪ್ರದರ್ಶನ. ಇದೇ ವೇದಿಕೆಯಲ್ಲಿ ಮುಂದಿನ ಎರಡು ವರ್ಷಗಳ ಕಾಲ ವೇದದ ಹಲವಾರು ಕಾರ್ಯಕ್ರಮಗಳು, ನೃತ್ಯದ ಕಾರ್ಯಕ್ರಮಗಳು, ಸಂಗೀತದ ಕಾರ್ಯಕ್ರಮಗಳು, ದೇಶ ವಿದೇಶದಿಂದ ಬಂದಂತ ಹಲವಾರು ಕಲಾವಿದರು ಇದೇ ವೇದಿಕೆಯಲ್ಲಿ ನಿರಂತರವಾಗಿ ಕಾರ್ಯಕ್ರಮಗಳನ್ನ ಕೊಡ್ತಾ ನಮ್ಮ ಒಟ್ಟು ವೈಚಾರಿಕತೆಯನ್ನ ಉಳಿಸುವಂತ, ಬೆಳೆಸುವಂತ ಮತ್ತು ಮುಂದಿನ ಪೀಳಿಗೆಗೆ ತಿಳಿಸುವಂತ ಕೆಲಸವನ್ನ ಈ ಒಂದು ಕಾರ್ಯ ಈ ವೇದಿಕೆ ಮೂಲಕ ಮಾಡಲಾಗುತ್ತೆ. ತುಂಬಾ ಖುಷಿಯಾಗಿದೆ. ಈ ಪರ್ಯಾಯದಲ್ಲಿ ಇವತ್ತು ವಿಶೇಷವಾಗಿ ಬೇರೆ ಬೇರೆ ಭಾಗದಿಂದ ಬಂದಂತ ಅತಿಥಿಗಳು ಯಶಸ್ವಿಯಾಗಿ ಈ ಕಾರ್ಯಕ್ರಮವನ್ನ ನಡೆಸಿಕೊಟ್ಟಿದ್ದೀರಿ ಮತ್ತು ಪುತ್ತಿಗೆ ಶ್ರೀಗಳ ಮೇಲೆ ಪ್ರೀತಿ ಇಟ್ಟು ಬೇರೆ ಬೇರೆ ಭಾಗಗಳಿಂದ ಸಹಾಯಹಸ್ತವನ್ನ ಚಾಚಿದ್ದೀರಿ. ಅದಕ್ಕಾಗಿ ಉಡುಪಿಯ ಪರವಾಗಿ ನಿಮ್ಮೆಲ್ಲರಿಗೆ ಕೂಡ ನಾನು ಧನ್ಯವಾದಗಳನ್ನ, ಅಭಿನಂದನೆಗಳನ್ನ ಹೇಳ್ತಾ, ಒಂದು ಎರಡು ವರ್ಷದ ಹಿಂದಿನ ಪರ್ಯಾಯ ಅದಮಾರು ಮಠದ ಪರ್ಯಾಯ ನೆನಪಾಗುತ್ತೆ. ಪರ್ಯಾಯದ ಎರಡು ವರ್ಷದಲ್ಲಿ ಒಬ್ಬನೇ ಒಬ್ಬ ಭಕ್ತ ಕೂಡ ನಮ್ಮ ಉಡುಪಿಗೆ ಬಂದಿರಲಿಲ್ಲ. ಯಾಕಂದ್ರೆ ಕೊರೋನಾದ ಆ, ಒಂದು ಕೆಟ್ಟ ಪರಿಸ್ಥಿತಿ ಅವತ್ತು ಇತ್ತು. ಏನೂ ಇಲ್ಲ, ಏನೂ ಇಲ್ಲದೆ ಕೂಡ ಪರ್ಯಾಯ ಮುಗ್ದೋಯ್ತು, ಎರಡು ವರ್ಷ ಮುಗ್ದೋಯ್ತು. ಅದಾದ್ಮೇಲೆ ಕೃಷ್ಣಾಪುರ ಮಠದ ಸ್ವಾಮೀಜಿಗಳು ಬಂದ್ರೆ ಏನೋ ಒಂದು ಸ್ವಲ್ಪ ಆರಂಭ ಆಯ್ತು. ಇವತ್ತು ಕೊರೋನಾ ಹೋಗಿದೆ, ದೇಶ ಸುಭಿಕ್ಷೆ ಆಗ್ತಾ ಇದೆ. ನಮ್ಮ ಜಿಲ್ಲೆಯಲ್ಲಿ ಕೂಡ ವಿಶೇಷವಾಗಿ ಎಲ್ಲ ರೀತಿಯಲ್ಲಿ ಸುಸೂತ್ರವಾಗಿ ಕಾರ್ಯಕ್ರಮಗಳು ಮತ್ತು ವ್ಯವಸ್ಥೆಗಳು ನಡೀತಾ ಇರುವಂತಹ ಸಂದರ್ಭದಲ್ಲಿ ಪುತ್ತಿಗೆ ಶ್ರೀಗಳು ಈ ಪರ್ಯಾಯ ಪೀಠವನ್ನ ಏರಿದ್ದಾರೆ. ಮುಂದಿನ ಎರಡು ವರ್ಷಗಳ ಕಾಲ ನಿರಂತರವಾಗಿ ನಾವೆಲ್ಲರೂ ಸೇರಿ ಈ ಕೃಷ್ಣನ ಸೇವೆಯಲ್ಲಿ ಅವರ ಜೊತೆ ಭಾಗಿಯಾಗೋಣ ಅನ್ನುವಂತ ಮಾತನ್ನು ಹೇಳಿ, ಖಂಡಿತವಾಗಿ ಕೃಷ್ಣ ನಮ್ಮೆಲ್ಲರಿಗೆ ಹರಸ್ತಾನೆ. ಇಪ್ಪತ್ತೆರಡನೇ ತಾರೀಕು ಏನು ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರತಿಷ್ಠಾಪನೆ, ಬಾಲರಾಮನ ಪ್ರತಿಷ್ಠಾಪನೆ ಆಗುತ್ತೆ. ಅದಕ್ಕೆ ನೀವೆಲ್ಲರೂ ಸೇರಿ, ಪೂಜ್ಯ ಶ್ರೀಗಳು ಸೇರಿ ಆಶೀರ್ವಾದವನ್ನು ಮಾಡಿ ಅದು ಯಶಸ್ವಿಯಾಗಿ ಆಗುವಂತೆ ನಮ್ಮ ದೇಶದ ಶ್ರದ್ಧೆ, ನಮ್ಮ ದೇಶದ ನಂಬಿಕೆ, ನಮ್ಮ ದೇಶದ ಗೌರವ ಅದನ್ನ ಇಡೀ ವಿದೇಶದಲ್ಲಿ ಎತ್ತಿ ಹಿಡಿಯುವ ರೀತಿಯಲ್ಲಿ ಭಾರತ ಮತ್ತೊಂದು ಸಾರಿ ಜಗದ್ಗುರು ಆಗುವ ರೀತಿಯಲ್ಲಿ ಆ ಬಾಲರಾಮ ಬಾಲಕೃಷ್ಣ ಆಶೀರ್ವಾದವನ್ನು ಮಾಡಲಿ ಅನ್ನುವಂತ ಪ್ರಾರ್ಥನೆಯನ್ನು ಸಲ್ಲಿಸಿ ನಿಮ್ಮೆಲ್ಲರಿಗೆ ಮನಸ್ಸಿನ ಮಾತು ಮುಗಿಸ್ತೀನಿ. ನಮಸ್ಕಾರ, ಜೈ ಹಿಂದ್.